ಗೊತ್ತಿದೆ. ಹಂಗಾಗಿ ಈ ಥರ ಘಟನೆ ಆಗ್ಬಿಟ್ಟಿದೆ ಬೆಳಗ್ಗೆ. ಈ ಭಾಗದಲ್ಲಿ ಶನಿವಾರ ಸಂತೆ ಭಾಗದಲ್ಲಿ ಆನೆ ಹಾವಳಿ ಇದೆ. ಆ ಕಟ್ಟೆಪುರ ಭಾಗದಲ್ಲಿ ಸ್ವಲ್ಪ ಜಾಸ್ತಿ ಇದೆ ಅಂತೇಳಿ ನಾವು ಅಲ್ಲಿ ಒತ್ತುವರಿ ಅಲ್ಲ, ಅಲ್ಲಿಗೆ ಒತ್ತು ಕೊಟ್ಟು ಮಾಡ್ತಾ ಇದ್ದೀವಿ. ಈ ಭಾಗದಲ್ಲಿ ಇವತ್ತು ಅಚಾನಕ್ಕಾಗಿ ಒಂದು ಇನ್ಸಿಡೆಂಟ್ ಆಗಿದೆ. ಸೊ ಹಂಗಾಗಿ ಇದಕ್ಕೆ ಜೀವಕ್ಕೇನು ಬೆಲೆ ಇಲ್ಲ, ಬೆಲೆ ಕೊಡಲಿಕ್ಕೆ ಆಗಲ್ಲ. ಸೊ ಆ ಪರಿಸ್ಥಿತಿಲಿ ಇಲಾಖೆಯಿಂದ ನಾವು ಅವ್ರ ಕುಟುಂಬದ ಜೊತೆ ಇದ್ದೇವೆ.
ಇರ್ಲಿ ಇರ್ಲಿ.
ನಾವು ಇಲಾಖೆಯವರಾಗಿ ನಾವು ಅವ್ರ ಕುಟುಂಬದ ಜೊತೆ ಇದ್ದೇವೆ. ಈಗ ನಾನು ಸರ್ಕಾರದಿಂದ ಏನು ಅವರಿಗೆ ಈಗ ಈ ಸಂದರ್ಭದಲ್ಲಿ ಅವ್ರಿಗೇನೇನು ನಾವು ಸವಲತ್ತುಗಳನ್ನು ಕೊಡಲಿಕ್ಕೆ ಲಭ್ಯ ಇದೆ, ಅದನ್ನು ನಾವು ಒದಗಿಸ್ತೇವೆ. ಅಂದರೆ ತಕ್ಷಣ ಅವರಿಗೆ ಮೃತರ ಕುಟುಂಬಕ್ಕೆ ಅವಲಂಬನೆ ಅಂತೇಳಿ ಸರ್ಕಾರದಿಂದ ಈಗ 15 ಲಕ್ಷ ಅವರಿಗೆ ಪರಿಹಾರವನ್ನು ಕೊಡಲಿಕ್ಕೆ ಅವಕಾಶ ಇದೆ. ಅದನ್ನು ನಾವು ಕೊಡ್ತೇವೆ. ಜೊತೆಗೆ ಅವ್ರ ಕುಟುಂಬದ ಬದುಕು ನಡಿಬೇಕಲ್ಲ, ಅವ್ರದ್ದು ಯಾರು ಒಬ್ಬ ಯಜಮಾನ ಹೋದಾಗ ಅವ್ರ ಬದುಕು ನಡಿಬೇಕು. ಅದಕ್ಕೆ ಸರ್ಕಾರದಿಂದ ಏನು ಆದೇಶ ಇದೆ ಅಂದರೆ ಮುಂದಿನ 5 ವರ್ಷಗಳಿಗೆ ಪ್ರತಿ ತಿಂಗಳು ಅವರಿಗೆ 4,000 ಅಂತೇಳಿ ಮಾಶಾಸನ ಅಂತೇಳಿ ಕೊಡ್ತೇವೆ. ಅವರ ಪತ್ನಿಯವರು ಯಾರಿಗೆ ಅವರಿಗೆ ಅದನ್ನು ಕೊಡ್ತೇವೆ. ಇದು ನಾವು ಸರ್ಕಾರದಿಂದ ಈಗ ಏನು ಸೌಲಭ್ಯ ಇದೆ ಅದನ್ನು ನಾವು ತಕ್ಷಣ ಒದಗಿಸ್ತೇವೆ. ಮತ್ತು ಈ ನಿಟ್ಟಿನಲ್ಲಿ ಈ ಆನೆ ಹಿಡಿಲಿಕ್ಕೆ ನಾವು ಈಗಾಗಲೇ ಪ್ರಸ್ತಾವನೆ ನಾವು ಹಂತದಲ್ಲಿದೆ. ಅದರಲ್ಲಿ ಇದು ಹಾಸನ ಮತ್ತು ನಮ್ಮ ಕೊಡಗು ಬಾರ್ಡ್ರ್ ಆಗಿರೋದ್ರಿಂದ ಆಚೆ ಈಚೆ ಓಡಾಡುತ್ತೆ. ಹಾಗಾಗಿ ಮೊನ್ನೆ ಅಂದರೆ ಒಂದು 3 ದಿವಸದಿಂದನೇ ಒಂದು ಮೀಟಿಂಗ್ ಆಗಿದೆ. ಸೊ ಹಾಸನ ಮತ್ತು ನಮ್ಮ ಕೊಡಗಿನ ಅಧಿಕಾರಿಗಳು ಸೇರಿ ಒಂದು ಕೋಆರ್ಡಿನೇಟ್, ಅಂದರೆ ಯಾಕೆಂದರೆ ಆನೆ ಆಚೆ ಹೋದರೆ ನಮ್ಮದಲ್ಲ, ನಾವು ಹೋಗಿ ಅಲ್ಲಿ ಹಿಡಿಲಿಕ್ಕೆ ಬರಲ್ಲ, ಅವ್ರು ಇಲ್ಲಿ ಬಂದು ಹಿಡಿಲಿಕ್ಕಾಗಲ್ಲ. ಬಟ್ ಆನೆಗೆ ಆ ಥರ ಏನು ಬೇಲಿ ಇಲ್ಲ. ಸೊ ಹಂಗಾಗಿ ಒಟ್ಟಾರೆ ಸೇರಿ ಇಲ್ಲಿ ಕಾರ್ಯಾಚರಣೆ ಮಾಡಬೇಕು ಅಂತ ಮೊನ್ನೆ ತೀರ್ಮಾನ ಆಗಿದೆ. ಸೊ ಹಾಗಾಗಿ ಈಗ ಇನ್ಸಿಡೆಂಟ್ ಆಗಿರೋದ್ರಿಂದ ಈಗ ತಕ್ಷಣ ನಮ್ಮ ಆನೆಗಳನ್ನು ಹಾಸನಕ್ಕೆ ಹೋಗ್ಲಿಕ್ಕೆ, ನಮ್ಮಲ್ಲೇ ಆನೆ ಇರೋದ್ರಿಂದ ಆನೆ ಹಿಡಿಲಿಕ್ಕೆ ಈ ಕಾರ್ಯಾಚರಣೆಗೆ ಏನು ತೊಂದರೆ ಇಲ್ಲ, ದುಬಾರಿಯಲ್ಲಿ ಆನೆ ಇದೆ. ಸೊ ಹಾಗಾಗಿ ನಾವು ತಕ್ಷಣವೇ ಈಗ ಅನುಮತಿಯನ್ನು ಪಡ್ಕೊಂಡು ಇವತ್ತೇ ಟ್ರ್ಯಾಕಿಂಗನ್ನು ಇವರು ಈಗಾಗಲೇ ಆನೆ ಎಲ್ಲಿದೆ ಅಂತ ಪತ್ತೆ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಜೊತೆಗೆ ನಾವು ಹಾಸನದವ್ರ ಜೊತೆನೂ ಕೋಆರ್ಡಿನೇಷನ್ ಮಾಡಿಕೊಂಡು ಎರಡು ಟೀಮ್ ಜಾಯಿಂಟಾಗಿ ಈ ಆನೆನ ಹಿಡಿಲಿಕ್ಕೆ ನಾವು ಮಾಡ್ತೇವೆ. ಹಿಡಿದು ಅದನ್ನು ನಾವು ಏನು ದುಬಾರೆ ಕ್ಯಾಂಪ್ಗೆ ಸ್ಥಳಾಂತರ ಮಾಡುವಂತಹ ಕಾರ್ಯಕ್ರಮವನ್ನು ಮಾಡ್ತೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಅಷ್ಟೇ, ಬೇರೆ ಏನಾರು ಇದೆಯಾ?
ಹೇಳಿ.